ಇಂದು ಮಧ್ಯಾಹ್ನ ಮುಸ್ಲಿಂ ಹನ್ನೊಂದು ಜಮಾತದ ಅಧ್ಯಕ್ಷರಾದ ಸಲೀಂ ನದಾಫ್ ಮಾನ್ಯ ತಹಶೀಲ್ದಾರ್ ಹುಕ್ಕೇರಿ ಅವರಿಗೆ ಹಾಗೂ ಕಾರ್ಯನಿರ್ವಾಹಕ ಅಭಿಯಂತರು ಪಿಡಬ್ಲ್ಯೂಡಿ ಹುಕ್ಕೇರಿಯವರಿಗೆ ಹುಕ್ಕೇರಿ ನ್ಯಾಯಾಲಯ ಕಟ್ಟಡವು ಈಗಾಗಲೇ ಅಸ್ತಿತ್ವದಲ್ಲಿ ಸಾರ್ವಜನಿಕರಿಗೆ, ಪಕ್ಷಗಾರರಿಗೆ, ನ್ಯಾಯವಾದಿಗಳಿಗೆ, ನ್ಯಾಯಾಲಯದ ಸಿಬ್ಬಂದಿ ವರ್ಗಕ್ಕೆ ಅತ್ಯಂತ ಅಚ್ಚುಕಟ್ಟು ಸ್ಥಳವಾಗಿರುತ್ತದೆ. ಹುಕ್ಕೇರಿಯಲ್ಲಿ ಈಗಿರುವ ನ್ಯಾಯಾಲಯ ಕಟ್ಟಡ ಊರಿನ ಮಧ್ಯಭಾಗದಲ್ಲಿದ್ದು ಹಾಗೂ ಈ ನ್ಯಾಯಾಲಯಕ್ಕೆ ಕಟ್ಟಡಕ್ಕೆ ಅತ್ಯಂತ ಹತ್ತಿರವಾಗಿ ತಹಸೀಲ್ದಾರ್ ಕಚೇರಿ, ನೋಂದಣಿ ಕಚೇರಿ, ತಾಲೂಕ್ ಪಂಚಾಯತ್ ಕಚೇರಿ, ಮುಖ್ಯ ಅಂಚೆ ಕಚೇರಿ, record office, Canara bank, P W D, ಅರಣ್ಯ ಇಲಾಖೆ, ಸಾರ್ವಜನಿಕ ಆಸ್ಪತ್ರೆ, ಪ್ರವಾಸಿ ಮಂದಿರ, ಪೊಲೀಸ್ ಠಾಣೆ ಹಾಗೂ ಹತ್ತಿರದಲ್ಲಿ ಬಸ್ ನಿಲ್ದಾಣವೂ ಕೂಡ ಅನುಕೂಲಕರವಾಗಿರುತ್ತದೆ. ಹುಕ್ಕೇರಿಯಲ್ಲಿರುವ ನ್ಯಾಯಾಲಯದ ಹಳೆ ಕಟ್ಟಡವನ್ನು ತೆರವುಗೊಳಿಸಿ ಮತ್ತೆ ಅದೇ ಸ್ಥಳದಲ್ಲಿ ಹೊಸ ನ್ಯಾಯಾಲಯ ಕಟ್ಟಡ ನಿರ್ಮಾಣ ಮಾಡಲು ಅವಶ್ಯ ಇರುವ ಕ್ರಮ ತೆಗೆದುಕೊಳ್ಳಬೇಕಾಗಿ ನಮ್ಮ ಜಮಾವತಿಯಿಂದ ಸರ್ಕಾರ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳನ್ನು ಆಗ್ರಹಿಸುತ್ತೇವೆ, ಕೇಳಿಕೊಳ್ಳುತ್ತೇವೆ ಅಂತ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ನಜೀರ್ ಮೊಮಿನ್ ದಾದಾ, ಸಲೀಂ ಕಳಾವಂತ್, ಇರ್ಷಾದ್ ಮೊಕಾಶಿ, ಶಹಜಾನ್ ಬಡಾಗಾವಿ, ಯೂಸುಫ್ ಖಂಡಾಯುತ್, ಕೇಸರ್ ಮೊಕಾಶಿ, ಸಮಾಜದ ಸರ್ವ ಸದಸ್ಯರು ಹಾಜರಿದ್ದರು. Bureau report Naseer Ahmed Sutar, hello Hukkeri news, Hukkeri.
ಮಾನ್ಯ ಗೌರವ ಸರ್ಕಾರಕ್ಕೆ ತಿಳಿಸುವುದೇನೆಂದರೆ, ಹುಕ್ಕೇರಿ ಪಟ್ಟಣದಲ್ಲಿ ಈಗಿದ್ದ ಕೋರ್ಟನ್ನು ಸ್ಥಳಾಂತರ ಮಾಡಿ ಕ್ಯಾರಗೋಡು ಸ್ಥಳಕ್ಕೆ ಸ್ಥಳಾಂತರ ಮಾಡೋದು ನಿರ್ಣಯ ನಡೆದಿದೆ. ಅದಕ್ಕೆ ಇದಕ್ಕೆ ಕೆಲವೊಂದು ಜನರಿಗೆ ಅನಾನುಕೂಲ ಆಗ್ತದೆ. ನ್ಯಾಯವಾದಿಗಳಿಗೆ, ಪಕ್ಷ ಪಕ್ಷಗಾರರಿಗೆ, ಅವ್ರಿಗೆ ವಯಸ್ಸಾದವರಿಗೆ, ಪರಸ್ಥಳದಿಂದ ಬಂದವರಿಗೆ ಭಾಳ ತ್ರಾಸ ಆಗ್ತದೆ, ಅನಾನುಕೂಲ ಆಗ್ತದೆ ಮತ್ತು ಆರ್ಥಿಕ ಪರಿಸ್ಥಿತಿಯಿಂದ ಭಾಳ ವ್ಯಥೆ ಆಗ್ತೈತಿ. ವಿನಾಕಾರಣ ದುಡ್ಡು ವ್ಯರ್ಥ ಆಗ್ತಾವೆ. ಅದು ಅಲ್ಲಿ ಸರ್ಕಾರದ ಸೋಸಬಹುದು, ಆದರೆ ವೈಯಕ್ತಿಕವಾಗಿ ನಾವು ಸೋಸೋದು ಭಾಳ ಕಠಿಣ ಅದ. ಅದಕ್ಕೆ ದಯವಿಟ್ಟು ಇದ್ದ ಸ್ಥಳದಲ್ಲಿ ಡಿಮಾಲಿಷನ್ ಮಾಡಿ ಅಲ್ಲೇ ಕಡ ಅವರ ರೀಕನ್ಸ್ಟ್ರಕ್ಷನ್ ಮಾಡ್ಬೇಕಂತೇಳಿ ಸರ್ಕಾರಕ್ಕೆ ವಿನಯಪೂರ್ವಕವಾಗಿ ತಾವು ತಿಳಿಸ್ಬೇಕಂತ ನಾ ಬಾ ತಹಸೀಲ್ದಾರ್ ಅವರಿಗೆ ಅವರ ಅಧಿಕಾರಿಗಳ ವತಿಯಿಂದ ನಾನು ಬೇಡಿಕೊಳ್ಳುತ್ತೇನೆ.
ತಹಸೀಲ್ದಾರ್ ಅವರಿಗೆ ಮಾನ್ಯರ ಹುಕ್ಕೇರಿ ನ್ಯಾಯಾಲಯ ಕಟ್ಟಡ ಈಗಾಗಲೇ ಅಸ್ತಿತ್ವದಲ್ಲಿ ಇದ್ದು, ಇದರಿಂದಾಗಿ ಹುಕ್ಕೇರಿ ತಾಲೂಕಿನ ನೂರ ಈ ನೂರ ಇಪ್ಪತ್ತು ಹಳ್ಳಿಗಳು ಜನರ ಚಿಕ್ಕೋ ಜನರು ಚಿಕ್ಕೋಡಿ, ಗೋಕಾಕ್, ಸಂಕೇಶ್ವರ್, ಬೆಳಗಾವಿಯಿಂದ ಬರುವ ಸಾರ್ವಜನಿಕರಿಗೆ, ಪಕ್ಷಗಾರರಿಗೆ, ನ್ಯಾಯವಾದಿಗಳಿಗೆ, ನ್ಯಾಯಾಲಯದ ಸಿಬ್ಬಂದಿ ವರ್ಗಕ್ಕೆ ಅತ್ಯಂತ ಅಚ್ಚುಕಟ್ಟ ಸ್ಥಳವಾಗಿರುತ್ತದೆ. ಹುಕ್ಕೇರಿಯಲ್ಲಿ ಇದಕ್ಕಿಂತ ಅಚ್ಚುಕಟ್ಟವಾದ ಮತ್ತು ಮುಖ್ಯ ಜಾಗ ಬೇರೆ ಗಚ್ಚಿ ಗ್ರಾಮ ಗಾಯಾರಾನದಲ್ಲಿ ಯಾವುದೇ ರೀತಿಯ ವ್ಯವಸ್ಥೆ ಇರುವುದಿಲ್ಲ. ಹುಕ್ಕೇರಿಯಲ್ಲಿ ಆಗಿ ಈಗಿರುವ ನ್ಯಾಯಾಲಯ ಕಟ್ಟಡ ಊರಿನ ಮಧ್ಯಭಾಗದಲ್ಲಿದ್ದು ಹಾಗೂ ಈ ನ್ಯಾಯಾಲಯಕ್ಕೆ ಕಟ್ಟಡಕ್ಕೆ ಅತ್ಯಂತ ಹತ್ತಿರವಾಗಿ ತಹಶೀಲ್ದಾರ್ ಕಚೇರಿ, ನೋಂದಣಿ ಕಚೇರಿ, ತಾಲೂಕಾ ಪಂಚಾಯತ್ ಕಚೇರಿ, ಮುಖ್ಯ ಅಂಚೆ ಕಚೇರಿ, record office, Canara bank, P W D, ಅರಣ್ಯ ಇಲಾಖೆ, ಸಾರ್ವಜನಿಕ ಆಸ್ಪತ್ರೆ, ಪ್ರವಾಸಿ ಮಂದಿರ್, ಪೊಲೀಸ್ ಠಾಣೆ ಹಾಗೂ ಹತ್ತಿರದಲ್ಲಿ ಬಸ್ ನಿಲ್ದಾಣವೂ ಕೂಡ ಅನುಕೂಲವಾಗಿರುತ್ತದೆ.
ಸದರ ನ್ಯಾಯಾಲಯದ ಸುತ್ತಮುತ್ತ ಅನೇಕ ಅಂಗಡಿ ಮುಗ್ಗಟ್ಟುಗಳು, ಹೋಟೆಲ್ಗಳು, ಜೆರಾಕ್ಸ್ ಅಂಗಡಿಗಳು, ಫೋಟೋ ಸ್ಟುಡಿಯೋ ಇತ್ಯಾದಿ ಅಂಗಡಿಗಳು ಇದ್ದು, ಇದರಿಂದಾಗಿ ಎಲ್ಲ ಜನರಿಗೆ ಸಾಕಷ್ಟು ಅನುಕೂಲವಿದೆ. ಅನೇಕ ವ್ಯಾಪಾರಸ್ಥರು ನ್ಯಾಯಾಲಯಕ್ಕೆ ಬರುವ ಕಕ್ಷಿದಾರರು ಮತ್ತು ನ್ಯಾಯವಾದಿಗಳನ್ನು ನಂಬಿಕೊಂಡು ತಮ್ಮ ದಿನನಿತ್ಯದ ವ್ಯಾಪಾರ ವಹಿವಾಟ ಮಾಡಿಸುವುದು ಇರುತ್ತದೆ. ಹುಕ್ಕೇರಿಯಲ್ಲಿರುವ ನ್ಯಾಯಾಲಯ ಹಳೆ ಕಟ್ಟಡವನ್ನು ಕಟ್ಟಡವನ್ನು ತೆರವುಗೊಳಿಸಿ ಮತ್ತೆ ಅದೇ ಸ್ಥಳದಲ್ಲಿ ಹೊಸ ನ್ಯಾಯಾಲಯ ಕಟ್ಟಡ ನಿರ್ಮಾಣ ಮಾಡಲು ಅವಶ್ಯ ಇರುವ ಕ್ರಮ ತೆಗೆದುಕೊಳ್ಳಬೇಕಾಗಿ ನಮ್ಮ ಜಮಾತ್ ವತಿಯಿಂದ ಸರ್ಕಾರ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಆಗ್ರಹಿಸುತ್ತೇವೆ, ಕೇಳಿಕೊಳ್ಳುತ್ತೇವೆ.